ಇದ್ರ ಬಗ್ಗೆ ಮಾತಾಡೋಕ್ಕಾಗುತ್ತೆ. ನೀವು ಮತ್ತು ಚಂದನ. Thank you.
Ma'am, ಪಾಪ ಹೆಸರೇನು ಮ್ಯಾಮ್?
ಅವರು ಹಾರ್ಟ್ಲಿ welcome. Launch ಮಾಡಿದ್ದಕ್ಕಾಗಿ, ಇದೇ ಸಮಯದಲ್ಲಿ ಫ್ರೆಂಡ್ಶಿಪ್ ಆಂಥಮ್ ಅನ್ನ ಲಾಂಚ್ ಮಾಡಿರೋದ್ರಿಂದಾಗಿ ನಿಮ್ಮ ಸುದೀಪ್ ಸರ್ ಅವರ ಬಾಂಧವ್ಯದ ಜೊತೆ ಜೊತೆಗೆ ನಮ್ಮ ಸಿನಿಮಾ ತಂಡಕ್ಕೆ ಬೆಸ್ಟ್ ವಿಶಸ್.
ಹತ್ರ ಬರ. They are opening batsmans. ಮೊದಲನೇದಾಗಿ ಬಹಳ ಖುಷಿಯಾಗಿರೋದು, ಚಂದನ್ ಒಂದು ಸಿನಿಮಾದ ನಿರ್ಮಾಣಕ್ಕೆ ಕೈ ಹಾಕ್ತಾ ನಿರ್ದೇಶನಕ್ಕೂ ಹಾಕ್ತಾ ಜೊತೆಗೆ ಚಂದನ್ನ ನಾನು ಬಹಳ ವರ್ಷಗಳಿಂದ ನೋಡಿದ. ಅವನು ಯಾವುದೇ ಕೆಲಸ ಮಾಡಿದ್ರು ಶಿರಸ ವಹಿಸಿ ಪೂರ್ಣವಾಗಿ ಒಪ್ಪಿಸ್ಕೊಂಡು ಕೆಲಸ ಮಾಡ್ತಾ. ಒಂದು ಒಂದು ಬಿರಿಯಾನಿ ಹೋಟೆಲ್ ತೆಗಿಬೇಕು ಅಂದ್ರೆ ಅದಕ್ಕೆ ಬೇಕಾದ ಪ್ರಿಪರೇಷನ್ನು, ಆಮೇಲೆ ಯಾವ ಥರ ಇರಬೇಕು ನನ್ನ ಹೋಟೆಲ್ ಅನ್ನೋದು, ಅಂದ್ರೆ ಒಬ್ಬ ವ್ಯಕ್ತಿ.